ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೇ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ, ಎಲ್ರಿಗೂ ಸುಸ್ವಾಗತ. 35ನೇ ಭಾಗ ಯಶಸ್ವಿಯಾಗ್ತಾ ಇದೆ. ಇವತ್ತು ಯಾರ್ಯಾರು ಕ್ವಶನ್ಸ್ ಕೇಳಿದ್ದಾರೆ ನೋಡೋಣ. ಆರತಿ ಶಿಪ್ರೆ, ಸಂಗಮ್ಮ, ಉಮೇಶ್, ರಶ್ಮಿ, ಸುರೇಶ್, ಹರೀಶ್, then Sujith, Karuna, Raju ಮತ್ತು ಅಭಿಜ್ಞ ಅವರು. ಎಲ್ಲರೂ ಕಾತುರತೆಯಿಂದ ಖಾಪರ್ಡೆ ಡೈರಿ ಬಗ್ಗೆ ಕೇಳ್ತಾ ಇದ್ದೀರಿ. ಖಂಡಿತ 35 ಆಗಿದೆ, ಇನ್ನು 5 ಭಾಗ ತಡ್ಕೊಂಡು ಬಿಡಿ. 5 ಆದಮೇಲೆ 41st ಭಾಗದಿಂದ ಖಾಪರ್ಡೆ ಡೈರಿ ಒಂದೊಂದು ಚಾಪ್ಟರ್ ಓದ್ತೀನಿ ನಿಮ್ಮೆಲ್ಲರ ಸಲುವಾಗಿ. ಖಾಪರ್ಡೆ ಅನ್ನೋರು ಬಾಬಾ ಜೊತೆಗಿದ್ದರು. ಬಾಬಾ ಹೇಗಿದ್ದರು, ಎಷ್ಟೊತ್ತಿಗೆ ಎದ್ದೇಳ್ತಾ ಇದ್ರು, ಮೀಟಿಂಗ್ ಯಾವಾಗ ತಗೋತಾ ಇದ್ರು, ಸತ್ಪುರುಷರಿಗೆ ಯಾವ ವ್ಯಾಖ್ಯಾನಗಳು ಹೇಳ್ತಾ ಇದ್ರು, ಎಲ್ಲವನ್ನೂ ಸಹ ಅವರು ದಾಖಲೀಕರಿಸಿದ್ದಾರೆ. ಆ ಪುಸ್ತಕ ನನ್ನ ಹತ್ರ ಒಬ್ಬರ ಸಂತರಿಂದ ಸಿಕ್ಕಿದೆ. ಸೊ ಅದರಿಂದ ಒಂದೊಂದು ಚಾಪ್ಟರ್ ಓದೋಣ ಅಂತ ಅನಿಸ್ತಾ ಇದೆ. ಅರೆ ಆರತಿ ಅವರೇ, ಧನ್ಯವಾದಗಳು, ವಾಟ್ಸಪ್ ಕೂಡ ಮಾಡಿದ್ರಿ. ಅಕ್ಕಲಕೋಟೆ ಅರಣ್ಯ ಜೊತೆ ಬೇಕಾದವರು 9845534032ಗೆ ಕಾಲ್ ಮಾಡಿ, ಅಥವಾ ಮೆಸೇಜ್ ಕೂಡ ಮಾಡಬಹುದು. GPay ಮಾಡಿದರೆ ನಾನು ಪುಸ್ತಕ ರವಾನೆ ಮಾಡ್ತೀನಿ. ಹಿಂದ್ಗಡೆ ಸ್ವಾಮಿಯ ಚಿತ್ರ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಎಸ್, ಅದೇ ಪುಸ್ತಕ. ಆರತಿ ಶಿಫ್ರೆ ಗೋವಾದಿಂದ ನಂಬರ್ 10. ಅವ್ರದ್ದು ಸಮಸ್ಯೆ ಏನಿದೆ ನೋಡೋಣ. ಅವ್ರ ಸಮಸ್ಯೆ ಹೇಳ್ಕೊಂಡ್ರು ಪಾಪ. ಓಂ ಶ್ರೀ ಸಾಯಿರಾಮ್ ಎಂಬ ಮಹಾಮಂತ್ರವನ್ನು ಪ್ರತಿದಿನವೂ 108 ಬಾರಿ ಪಠಣ ಮಾಡಿ, ಬಾಬಾರ ಅನುಗ್ರಹವು ನಿಮ್ಮದಾಗುತ್ತದೆ ಅಂತ ಬರ್ತಾ ಇದೆ ಆರತಿ ಅವರೇ. ನೋಡಿ, ಬಾಬಾರ್ 108 ಟೈಮ್ಸ್ ಹೇಳಬೇಕಂತ ನೀವು, ಓಂ ಶ್ರೀ ಸಾಯಿರಾಮ್, ಓಂ ಶ್ರೀ ಸಾಯಿರಾಮ್ ಅಂತ ಅಲ್ವಾ? ಓಕೆ, ನೆಕ್ಸ್ಟ್ ಸಂಗಮ್ಮ ನಮ್ಮೂರ ಕಡೆಯಿಂದ 141, ಕೊಟ್ಟೂರು, 141 ಸಂಗಮ್ಮ. ಕೊಟ್ಟೂರಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ, ಎಲ್ಲರೂ ಕೊಟ್ರಪ್ಪ, ಕೊಟ್ರಮ್ಮ, ಕೊಟ್ಟೂರವ್ವ, ಕೊಟ್ಟೂರಕ್ಕ, ಕೊಟ್ರಕ್ಕ ಹಾಗೆ. 141 ಪ್ರತಿಯೊಬ್ಬರ ಮೇಜರ್ ಆಫ್ the ಊರು ಹೆಸರುಗಳು ಅಲ್ಲಿ. ಹನುಮದ್ ಭಕ್ತಿಯಿಂದ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡಿದರೆ ನಿಮ್ಮ ಗ್ರಹದಲ್ಲಿ ವಿವಾಹ ಕಾರ್ಯವು ಶೀಘ್ರದಲ್ಲಿ ನಡೆಯುವುದು ಅಂತ ಹೇಳ್ತಾ ಇದ್ದಾರೆ ಸಂಗಮ ಅವರೇ. ಬಾಬಾ ಹನುಮಾನ್ ಧ್ಯಾನ ಮಾಡಿಕೊಂಡು ನೀವು ವಿಷ್ಣು ಸಹಸ್ರನಾಮ ಹೇಳ್ಬೇಕಂತೆ, ಆವಾಗ ಒಂದು ಶುಭ ಕಾರ್ಯ ಲಗ್ನ ನಡೆಯುತ್ತೆ ಅಂತೆ. ಉಮೇಶ್ ಬಂಟ್ವಾಳದಿಂದ 309, 309. ಉಮೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ನಿಮ್ಮಷ್ಟು ಕುತೂಹಲ ನನಗೂ ಇದೆ. ಓಕೆ, ಮೃಗಶಿರ ನಕ್ಷತ್ರದ ದಿನ 7 ಜನರಿಗೆ ಊಟವನ್ನು ಅಂದರೆ ಅನ್ನದಾನವನ್ನು ಮಾಡು, ಹನುಮದ್ ಭಕ್ತಿಯಿಂದ ನಿಮಗೆ ಒಳ್ಳೆಯದಾಗುವುದು ಅಂತ ಬರ್ತಾ ಇದೆ ಉಮೇಶ್ ಅವರೇ. ರಶ್ಮಿ 172 ದಾಂಡೇಲಿ, 172. ರಶ್ಮಿಯವರೇ, ನಿಮ್ಮ ಸಮಸ್ಯೆ ಏನಿದೆ ನನಗೆ ಗೊತ್ತಿಲ್ಲ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇರುತ್ತೆ. ಬಟ್ 172 ಅಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ.
ರೋಗದಿಂದ ಭಯಪಡಬೇಡ, ನನ್ನ ಮಂತ್ರವನ್ನು ಜಪ ಮಾಡು. ಗುರುವಾರದಂದು 10 ಜನರಿಗೆ ಭೋಜನವನ್ನು ಕೊಡು, ಆರೋಗ್ಯ ಸುಧಾರಿಸುತ್ತದೆ ಅಂತ ಬರ್ತಾ ಇದೆ ರಶ್ಮಿ ಅವರೇ. ನೆಕ್ಸ್ಟ್ ಸುರೇಶ್ 007 ರಾಮದುರ್ಗದಿಂದ, ಜೇಮ್ಸ್ ಬಾಂಡ್ ಥರ ಇದೆ ನಂಬರ್. ರಾಮದುರ್ಗ ನಮ್ಮ ತಾಯಿಯ ತವರ ಮನೆ, ಸವದತ್ತಿ ನಮ್ಮ ಅಜ್ಜನ ಮನೆ ಹತ್ತಿರ ಇದೆ ಅಲ್ಲಿ. ಸುರೇಬಾನ್ ರಾಮದುರ್ಗ ಎಲ್ಲ ಒಂದೇ ಕಡೆ ಬರುತ್ತೆ. 007, ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯ ಉಂಟಾಗುವುದು, ಬಾಬಾರನ್ನು ಪ್ರಾರ್ಥಿಸಿ ಅಂತ ಬರ್ತಾ ಇದೆ. ನೆಕ್ಸ್ಟ್ ಹರೀಶ್ ಬಿನ್ನಿಪೇಟೆ ಬೆಂಗಳೂರಿಂದ 164, 164 ಕೇಳಿದ್ದಾರೆ ಹರೀಶ್ ಅವರು. ಹರೀಶ್ ಅವರೇ, ಬಾಬಾ ಹೇಳ್ತಾ ಇದ್ದಾರೆ, ಯಾರೋ ಏನೋ ಹೇಳಿದರೆಂದು ಗಾಬರಿಯಾಗಿ ಅವರೊಂದಿಗೆ ವಿರೋಧವನ್ನು ಬೆಳೆಸಿಕೊಳ್ಳಬೇಡಿ. ಬಾಬಾರ ಚರಿತೆಯನ್ನು ನಿತ್ಯವೂ ಪಠಣ ಮಾಡಿದರೆ ನಿಮ್ಮ ಜೀವನವು ಸುಗಮವಾಗಿ ಅಭಿವೃದ್ಧಿ ಹೊಂದಿ ಎಲ್ಲರೂ ಮಿತ್ರರಾಗುತ್ತಾರೆ. ನೋಡಿ, ಬಾಬಾ ಏನು ಹೇಳ್ತಾ ಇದ್ದಾರೆ, ಕೆಲವು ಸಲ ನಾವು ವೀಕ್ ಮೈಂಡೆಡ್ ಪೀಪಲ್ಸ್ ಅಂತ ಆಗ್ಬಿಡ್ತೀವಿ ಬೇರೆಯವ್ರ ಮಾತು ಕೇಳಿದರೆ ಅಲ್ವಾ. ಸೊ ಆದ್ದರಿಂದ ಬಾಬಾ ಹೇಳ್ತಾ ಇದ್ದಾರೆ, ಸೊ ಅವ್ರಿವ್ರ ಮಾತನ್ನು ನಾವು ಕೇಳಲಿಕ್ಕೆ ಹೋಗಲೇಬಾರ್ದು ಅಂತ. ಯಾರೋ ಏನೋ ಹೇಳಿದ್ರು ಅಂತ ಗಾಬರಿ ಆಗಬೇಡಿ, ಅವರೊಂದಿಗೆ ವಿರೋಧ ಬೆಳೆಸಿಕೊಳ್ಳಬೇಡಿ. ನೋಡಿ, ಯಾರೇ ಆದರೂ ನಮ್ಗೆ ಬೇಡ ಅನಿಸಿದ್ರೆ ಅವ್ರಿಗೆ ಮುಖ ಕೊಡ್ದಂಗೆ ಹೇಳಬಾರ್ದು, ನಿಧಾನವಾಗಿ ಅವರಿಂದ ದೂರ ಆಗಬೇಕು, ಆಯಿತಾ. ನೆಕ್ಸ್ಟ್ ಹರೀಶ್ ಆಯಿತು ಈಗ, ಸಾರಿ, ಸುಜೀತ್ 183 ಬೆಂಗಳೂರು. ಸುಜೀತ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಸುಂದರಕಾಂಡದ 17ನೇ ಸರ್ಗವನ್ನು 49 ದಿನ ಪಠಣ ಮಾಡಿದರೆ ನಿಮಗಿರುವ ಎಲ್ಲ ಬಾಧೆಗಳು ತೊಲಗುತ್ತವೆ. ಬಾಬಾ ಆಗಲೇ ಹೇಳಿದಂತೆ ಯಾವಾಗಲೂ ಸುಂದರಕಾಂಡ ಮತ್ತು ವಿಷ್ಣು ಸಹಸ್ರನಾಮಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ. ಸುಜಿತ್ ಅವರೇ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ, ಬಾಬಾ ಹೇಳಿದಾಗ ಮಾಡಿ. ನೆಕ್ಸ್ಟ್ ಕರುಣಾ 176 ಮೈಸೂರಿಂದ 176 ಕೇಳಿದ್ದಾರೆ ಕರುಣಾ ಅವರು. 176 ಬಾಬಾ ಹೇಳ್ತಾ ಇದ್ದಾರೆ, ಸಾಯಿರಾಮ್ ಕೃಪೆಯಿಂದ ನಿಮ್ಮ ಜೀವನವು ಧನ್ಯವಾಗುತ್ತಿದ್ದರೂ ಯೋಚನೆಗಳಿಂದಾಗಿ ನಿಮಗೆ ಲೋಪ ಉಂಟಾಗುತ್ತಿದೆ. ಯೋಚನೆಗಳನ್ನು ಬಿಟ್ಟು ಎಲ್ಲ ಬಾಬಾರ ಕೃಪೆ ಎಂದು ಭಾವಿಸಿದರೆ ನೀವು ಸುಖಿಯಾಗಿರುತ್ತೀರಿ ಮತ್ತು ಧನ್ಯರಾಗುತ್ತೀರಿ. ನೋಡಿ, ಕೆಲವು ಸಲ ನಾವು ಯೋಚನೆ ಮಾಡ್ತೀವಿ, ಎಲ್ಲ ಪಠಣ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಮಂತ್ರ ಹೇಳ್ತೀವಿ, ಅಂದರೂ ನಮ್ಗೆ ಯಾಕೆ ಕಷ್ಟ ಅಂತ. Again karma's play will come to the role. ಕೆಲವರು ಕರ್ಮವನ್ನೇ ನಂಬೋಲ್ಲ ಅಲ್ವಾ. ನೋಡಿ, ಬಾಬಾ ನಮ್ಮ ಸೇವಕ ಅಲ್ಲ ಹೇಳಿದಕ್ಕೆಲ್ಲ ಕೊಟ್ಬಿಡೋಕ್ಕೆ ಅಲ್ವಾ. ಕೆಲವರು ಚಿಕ್ಕ ಪುಟ್ಟ ವಿಚಾರಕ್ಕೆ ಬಾಬಾನ ಬೈತಾರೆ. ಶಿರಡಿಲಿ ಏನು ಮಾಡ್ತಾ ಇದ್ದಾರೆ ಅವರು ಕೂತ್ಕೊಂಡು, ನಾವು ಮಾಡ್ತಾನೆ ಇದ್ದೀವಿ ಮಾಡ್ತಾನೆ ಇದ್ದೀವಿ ಅಂತ. ನಾನಾಗಲೇ ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಲೈಫ್ ಬೆಡ್ ಆಫ್ ರೋಸಸ್ ಇರುತ್ತೆ ಅಂತ ಬಾಬಾ ಯಾವುದೇ ಡೈರಿಲಿ ನೋಟಲ್ಲಿ ಬರ್ಕೊಟ್ಟಿಲ್ಲ. ನಮ್ಮ ಕರ್ಮವನ್ನು ನಾವು ಮಾಡಬೇಕು. ನಮ್ಮ ತಪ್ಪಿಗೆ ನೋಡಿ, ನಮ್ಮ ತಪ್ಪಿಗೆ ಬಾಬಾನನ್ನು ದೋಷನಾಗಿ ನಿಲ್ಲಿಸಬಾರದು, ದೋಷವಾಗಿ ನಿಲ್ಲಿಸಬಾರ್ದು. ಟೇರೋ ಮತ್ ಭಗವಾನ್ ಕೋ ತೇರೆ ದೋಷ್ ಕೋ ಅಂತ ಹೇಳ್ತಾರೆ ಕಬೀರರು ಅಲ್ವಾ. ನೆಕ್ಸ್ಟ್ ಕರುಣಾ, ನಿಮ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ರಾಜು ಅವರು ಶಿರಾದಿಂದ 207 ಕೇಳಿದ್ದಾರೆ, 207. ರಾಜು ಅವರೇ, ಬಾಬಾ ಹೇಳ್ತಾ ಇದ್ದಾರೆ ನಿಮಗೆ ಕಾರ್ಯದಲ್ಲಿ ಜಯ ಉಂಟಾಗುವುದು, ಸಿಂಗಲ್ ಲೈನರ್. ಅಭಿಜ್ಞ ಬೆಳಗಾವಿಯಿಂದ ಕೇಳಿದಾಳೆ 174, 174. ನೋಡೋಣ ಅಭಿಜ್ಞ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ.
ನಿನಗೆ ತಿಳಿದಿರುವ ಘಟನೆ ಜರುಗುವುದು, ಅದು ನನ್ನ ಕಟಾಕ್ಷ ಎಂದು ತಿಳಿ. ಯಾರಲ್ಲಿಯೂ ಅದನ್ನು ಹೇಳಬೇಡ, ನಿನಗೆ ಎಲ್ಲ ಒಳ್ಳೆಯದಾಗುತ್ತದೆ. ಯಾವುದೋ ಒಂದು ಘಟನೆ ಜರುಗುತ್ತದೆ ನಿಮಗೆ ಅಭಿಜ್ಞ ಅವರೇ, ಅದು ಬಾಬಾರ ಕೃಪೆ ಅಂತ ನೀವು ತಿಳ್ಕೋಬೇಕು. ಅದನ್ನು ಯಾರಿಗೂ ಹೇಳಕ್ಕೆ ಹೋಗಬಾರ್ದು ನೀವು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಎಸ್, ಎಲ್ಲರೂ ಪುಸ್ತಕ ತೆಗೆದುಕೊಂಡು ಧನ್ಯತೆಯನ್ನು ಮೆರೆದಿದ್ದೀರಿ. ಬಾಬಾ ಅವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾನೆ. ಬಾಬಾ ಮತ್ತು ಸಮರ್ಥ ಬಾಬಾ ದುಡ್ಡಿಗಾಗಿ ಇಲ್ಲ, ತನು ಮನ ಧನದಿಂದ ಯಾರು ಸಹಾಯ ಮಾಡಿದರೆ ಅವರಿಗೆಲ್ಲರೂ ನನ್ನ ಕೃತಜ್ಞತೆಗಳು. ಎರಡನೇ ಪುಸ್ತಕ ಯಾವುದು ಯಾವುದು ಗುರುಜಿ ಅಂತೆಲ್ಲ ಕೇಳ್ತಾ ಇದ್ದೀರಿ. ಗುರುಜಿ ಅಂತೆಲ್ಲ ಅನ್ಬೇಡಿ, ಉಮೇಶ್ ಅಣ್ಣ ಅಂತೇಳಿ. ನನ್ನ ಎರಡನೇ ಪುಸ್ತಕ ಪಂತ ಮಹಾರಾಜರ ಮೇಲಿದೆ. ಬಾಳೆಕುಂದ್ರಿಯವರು. ಪಂತ ಮಹಾರಾಜರು ದತ್ತ ಪರಂಪರೆಯಲ್ಲಿ ಬರತಕ್ಕಂತಹ ಒಬ್ಬ ಯತಿಗಳು. ಅವರು ದತ್ತಾತ್ರೇಯ ಅವತಾರರೇ. ನೆಕ್ಸ್ಟ್ ವೀಕ್ ಪಂತ ಮಹಾರಾಜರ ಬಗ್ಗೆ ನಿಮಗೆ ಹೇಳ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಗುರುವಾರ ಈ ಬ್ಯುಸಿ ಶೆಡ್ಯೂಲಲ್ಲೂ ಒಂದು ಸಣ್ಣ ಸಾಯಿ ಸೇವೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ತೃಪ್ತಿ ತಂದಿದೆ ಅಂದ್ಕೊಂಡಿದ್ದೀನಿ. 9845534032 ಈ ನಂಬರ್ಗೆ ಪುಸ್ತಕ ಬೇಕಾದಲ್ಲಿ ನೀವು ಮೆಸೇಜ್ ಮಾಡಿ, GPay ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೇನೆ. ಓಂ ಸಾಯಿರಾಮ್.